ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೊಸ ಮತ್ತು ರಿನ್ಯೂವಲ್ ಲೇಬರ್ ಕಾರ್ಡ್ಗಳು ಆಗ್ತಾ ಇರುವಂಥದ್ದು. ಸೊ ಹೊಸ ಲೇಬರ್ ಕಾರ್ಡ್ಗೆ ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ ಅಂಥವರು ಹೊಸ ಲೇಬರ್ ಕಾರ್ಡ್ಗಳನ್ನ ಅಪ್ಲೈನ ಮಾಡ್ಕೋಬೋದು. ಸೊ ಅರ್ಜಿಗಳು ಪ್ರಾರಂಭ ಆಗಿರುವಂಥದ್ದು. ಈ ಒಂದು ಹೊಸ ಅರ್ಜಿಗಳು ಎಲ್ಲಿ ಮತ್ತು ಯಾವ ಒಂದು ವೆಬ್ಸೈಟಲ್ಲಿ ಹಾಕಬೇಕು ಮತ್ತು ನಿಮಗೆ ಯಾವ ಎಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ನೋಡ್ಕೋಬೋದು ಒಂದು labour card. ಈ ಒಂದು ಲೇಬರ್ ಕಾರ್ಡ್ಗಳು ಎಷ್ಟು ಮುಖ್ಯ ಮತ್ತು ಆ ಒಂದು ಲೇಬರ್ ಕಾರ್ಡ್ಗಳಿಂದ ಎಷ್ಟೆಷ್ಟು ಬೆನಿಫಿಟ್ ಇದೆ ಅನ್ನುವಂಥದ್ದು ನಾನು ನಿಮಗೆ ಮೊದಲನೇದಾಗಿ ತಿಳಿಸ್ಕೊಟ್ಬಿಡ್ತೀನಿ. ಮೊದಲನೇದಾಗಿ ನಿಮಗೆ ಲೇಬರ್ ಕಾರ್ಡಿಂದ ಏನೇನೆಲ್ಲ ಒಂದು ಸೌಲಭ್ಯಗಳು, ಬೆನಿಫಿಟ್ಗಳನ್ನ ತಗೋಬೋದು. ಮೊದಲನೇದಾಗಿ ನಿಮಗೆ ಒಂದು ಅಪಘಾತ ಪರಿಹಾರ ಏನಿದೆ, ಈ ಒಂದು ಅಪಘಾತ ಪರಿಹಾರಕ್ಕೆ ಈ ಒಂದು ಲೇಬರ್ ಕಾರ್ಡ್ಗಳನ್ನ ತಗೊಳ್ಳುವಂಥದ್ದು. ಜೊತೆಗೆ ನಿಮಗೆ ಒಂದು ವೈದ್ಯಕೀಯ ವೆಚ್ಚ ಏನಿದೆ, ಈ ಒಂದು ವೈದ್ಯಕೀಯ ವೆಚ್ಚಕ್ಕೆ ಈ ಒಂದು ಲೇಬರ್ ಕಾರ್ಡ್ನ ತಗೊಳ್ಳುವಂಥದ್ದು. ಜೊತೆಗೆ ತಾಯಿ ಮಗು ಆ ಸಹಾಯ ಹಸ್ತ ಅಂತ ಏನು ಹೇಳ್ತಾರೆ, ಈ ಒಂದು ಯೋಜನೆಗೂ ಸಹ ಬೆನಿಫಿಟ್ ಆಗುತ್ತೆ. ಮತ್ತು ನಿಮಗೆ ಒಂದು ಪಿಂಚಣಿ ಯೋಜನೆ ಬೇಕು ಅಂತಂದರೆ ಆ ಒಂದು ಪಿಂಚಣಿ ಯೋಜನೆಗೂ ಸಹ ಈ ಒಂದು ಕಾರ್ಡು ನಿಮಗೆ ತುಂಬ ಉಪಯೋಗ ಆಗುತ್ತೆ. ಇದ್ರ ಜೊತೆಗೆ ನಿಮಗೆ ಒಂದು ಹೆರಿಗೆ ಸೌಲಭ್ಯ ಏನಿದೆ, ಈ ಒಂದು ಹೆರಿಗೆ ಸೌಲಭ್ಯಕ್ಕೂ ಸಹ ನಿಮಗೆ ಈ ಒಂದು ಕಾರ್ಡು ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಅದಾದಮೇಲೆ ನಿಮಗೆ ಒಂದು ಶೈಕ್ಷಣಿಕ ಸಹಾಯ ಹಸ್ತ ಅಂದರೆ ನಿಮ್ಮ ಮಕ್ಕಳ ಎಜುಕೇಷನ್ಗಳು ಏನು ಮಾಡ್ತೀರಾ, ಆ ಎಜುಕೇಷನ್ಗಳಿಗೆ ಸ್ಕಾಲರ್ಶಿಪ್ ಏನಿರುತ್ತೆ, ಈ ಒಂದು ಸ್ಕಾಲರ್ಶಿಪ್ಗಳನ್ನ ಕೊಡಬೇಕು ಅಂತಂದಾಗಲೂ ತಗೋಬೇಕು ಅಂತಂದಾಗಲೂ ಈ ಒಂದು ಕಾರ್ಡು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಒಂದನೇ ಕ್ಲಾಸಿಂದಲೂ ನೀವು ಹೈಯರ್ ಎಜುಕೇಷನ್ ಮಾಡೋ ತನಕನೂ ಈ ಒಂದು ಕಾರ್ಡು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಿಮಗೆ ಒಂದು ಅಂತ್ಯಕ್ರಿಯೆ ವೆಚ್ಚ, ಅಂತ್ಯಕ್ರಿಯೆ ನೀವು ಯಾರು ಆ ಒಂದು ತೀರೋದಂಥ ಸಂದರ್ಭದಲ್ಲಿ ಅಂಥವ್ರಿಗೆ ಒಂದು 50,000 ರೂಪಾಯಿ ತನಕ ನಿಮಗೆ ಅಂತ್ಯಕ್ರಿಯೆ ವೆಚ್ಚ ಅಂತಲೂ ಸಹ ನಿಮಗೆ ನೀಡ್ತಾ ಇರುವಂಥದ್ದು ಈ ಒಂದು ಕಾರ್ಡ್ನ ಇಟ್ಕೊಂಡಿದ್ರೆ. ಅದ್ರ ಜೊತೆ ನೀವು ಮದುವೆ, ನಿಮ್ಮ ಮಕ್ಕಳ ಮದುವೆಗಳೇನಾದ್ರು ಮಾಡ್ಕೋತೀನಿ ಅಂದರೆ ಅದರಲ್ಲೂ ಸಹ ನಿಮಗೆ ಒಂದು 80ರಿಂದ 1 ಲಕ್ಷ ತನಕ ನಿಮಗೆ ಮದುವೆಗೆ ಸಹಾಯ ಹಸ್ತ ಅಂತಲೇ ನೀಡ್ತಾ ಹೋಗಿದ್ದಾರೆ. ಅದು ಬಿಟ್ಕೊಂಡ್ರೆ ನಿಮಗೆ ಒಂದು ಶ್ರಮ ಸಾಮರ್ಥ್ಯ ಟೂಲ್ ಕಿಟ್ ಅಂತಲೂ ಸಹ ನಿಮಗೆ ಸಿಗ್ತಾ ಇರುತ್ತೆ. ಕೆಲವು ಟೂಲ್ ಕಿಟ್ಸ್ಗಳು ಯಾರು ಕೆಲಸ ಮಾಡ್ತಾ ಇರ್ತಾರೆ ಅಂಥವ್ರಿಗೆ ಎಲ್ಲ ಟೂಲ್ ಕಿಟ್ಸ್ಗಳು ಸಹ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮಗೆ ಫೈನಲ್ ಆಗಿ ಬಂದು ನಿಮಗೆ ಉಚಿತ ಸಾರಿಗೆ ವ್ಯವಸ್ಥೆ. ಇವಾಗೇನು ನಿಮಗೆ ಶಕ್ತಿ ಯೋಜನೆ ಬಿಟ್ಟಿರುವಂಥದ್ದು. ಈ ಒಂದು ಶಕ್ತಿ ಯೋಜನೆಯಲ್ಲಿ ನೀವು ಎಲ್ಲ ಫ್ರೀಯಾಗಿ ಓಡಾಡ್ತಿದ್ದಾರೆ ಮಹಿಳೆಯರು ಇವರೆಲ್ಲ. ಸೊ ಇದರಲ್ಲಿ ನಿಮಗೆ labour card ಇರುವಂಥವ್ರಿಗೂ ಸಹ ನಿಮಗೆ ಸಾರಿಗೆ ವ್ಯವಸ್ಥೆ ಉಚಿತವಾಗಿರುವಂಥದ್ದು. ಇದಿಷ್ಟು ನಿಮಗೆ ಬೆನಿಫಿಟ್ಗಳು ಈ ಒಂದು labour card ಇಟ್ಕೊಂಡಿದ್ರೆ ನಿಮಗೆ ಆಗುವಂಥ ಒಂದು ಬೆನಿಫಿಟ್ಗಳಾಗಿರುತ್ತೆ. ಈ ಒಂದು ಲೇಬರ್ ಕಾರ್ಡು ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ್ಯಾವೆಲ್ಲ ಒಂದು ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗತ್ತೆ ಅನ್ನುವಂಥದ್ದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ನೋಡ್ಕೋಬೋದು. ಮೊದಲನೇದಾಗಿ 90 ದಿನಗಳ ಉದ್ಯೋಗ ದೃಢೀಕರಣ ಪತ್ರ ಅಂತ ಏನಿದೆ, ಈ ಒಂದು 90 ದಿನದ ಉದ್ಯೋಗ ದೃಢೀಕರಣ ಪತ್ರ ನಿಮ್ಮ ಹತ್ರ ಇರಬೇಕಾಗತ್ತೆ. ಅದು ಯಾವ ರೀತಿ ಅನ್ನೋದು ನಾನು ನಿಮಗೆ ಒಂದು ಸ್ಯಾಂಪಲ್ ಕಾಪಿ ಇರುತ್ತೆ. ಅದನ್ನು ನಾನು ನಿಮಗೆ Telegram ಗ್ರೂಪ್ ಏನಿದೆ ಆ Telegram ಗ್ರೂಪಲ್ಲಿ ಹಾಕ್ಕೊಡ್ತೀನಿ. ಉದ್ಯೋಗ ಪ್ರಮಾಣ ಪತ್ರಗಳು ಯಾವುದಿದೆ. ಸೊ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಒಂದು Telegram ಗ್ರೂಪ್ ಇರುತ್ತೆ, ಆ Telegram ಗ್ರೂಪ್ಗೆ ಜಾಯ್ನ್ ಆಗಿ ಈ ಒಂದು ಉದ್ಯೋಗ ದೃಢೀಕರಣ ಪತ್ರನ ನಾನು ನಿಮಗೆ ಅಲ್ಲೇ ಹಾಕ್ತೀನಿ. ಅದ್ರ ಜೊತೆಗೆ ನಿಮಗೆ ಒಂದು ನಿಮ್ಮ ಯಾರು ಅರ್ಜಿ ಸಲ್ಲಿಸ್ತಾ ಇದ್ದಾರೆ, ಆ ಅರ್ಜಿ ಸಲ್ಲಿಸ್ತಾ ಇರುವಂಥವ್ರು ಅವ್ರ ಫ್ಯಾಮಿಲಿಲಿ ಯಾರು ಇದ್ದಾರೆ ಅವ್ರದ್ದೆಲ್ಲರದು ಸಹ ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ಗಳೇನಿದೆ ಆಧಾರ್ ಕಾರ್ಡ್ಗಳ ಜೆರಾಕ್ಸು ನೀವು ಕೊಡಬೇಕಾಗತ್ತೆ ಇದ್ರ ಜೊತೆಗೆ. ಅದಾದಮೇಲೆ ನೀವು ಯಾರು ಅಪ್ಲಿಕೇಶನ್ ಹಾಕ್ತಿದ್ದಾರೆ, ಅಪ್ಲಿಕೇಶನ್ ಹಾಕುವಂಥವ್ರದ್ದು ಬ್ಯಾಂಕ್ ಒಂದು ಪಾಸ್ಬುಕ್ ಏನಿದೆ ಈ ಒಂದು ಬ್ಯಾಂಕ್ ಪಾಸ್ಬುಕ್ನು ಸಹ ನೀವು ಕೊಡಬೇಕು. ಅದ್ರ ಜೊತೆಗೆ ನಿಮಗೆ ಒಂದು ಆಧಾರ್ ಕಾರ್ಡ್ಗೆ ಯಾವ ಒಂದು ಬ್ಯಾಂಕ್ ನಂಬರ್ ಲಿಂಕ್ ಆಗಿದೆ ಆ ಒಂದು ಬ್ಯಾಂಕ್ ನಂಬರ್ನು ಸಹ ನೀವು ಇಲ್ಲಿ ನೀಡಬೇಕು. ನೀಡ್ತಿದ್ದಂಗೆ ನೀವು ಅಪ್ಲಿಕೇಶನ್, ಹೊಸ ಅಪ್ಲಿಕೇಶನ್ ಮತ್ತು ರಿನ್ಯೂವಲ್ ಅಪ್ಲಿಕೇಶನ್ಗಳನ್ನ ನೀವು ಹಾಕೋಬೋದಾಗಿರುತ್ತೆ. ಇದಿಷ್ಟು ನಿಮಗೆ ಹೊಸ ಅಪ್ಲಿಕೇಶನ್ ಹಾಕೋದಕ್ಕೆ ಯಾವ್ಯಾವೆಲ್ಲ ಒಂದು ದಾಖಲಾತಿ ಬೇಕು ಮತ್ತು ಯಾವ್ಯಾವ ಏನೇನೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿ. ಈ ಒಂದು ಲೇಬರ್ ಕಾರ್ಡ್ನ ಎಲ್ಲಿ ನೀವು ಅಪ್ಲಿಕೇಶನ್ನ ಹಾಕಬೇಕು ಅಂತಂದರೆ ನಾನು ನಿಮಗೆ ಒಂದು ವೆಬ್ಸೈಟ್ ಲಿಂಕ್ ಹೇಳ್ತೀನಿ, ನೋಡ್ಕೋಬೋದು. ಈ ಒಂದು ಲಿಂಕನ್ನು ಸಹ ನಿಮಗೆ ಒಂದು ನಮ್ಮ Telegram ಗ್ರೂಪ್ ಏನಿದೆ ಆ ಗ್ರೂಪಲ್ಲಿ ಹಾಕಿರ್ತೀನಿ, ಅದನ್ನು ಚೆಕ್ ಮಾಡ್ಕೋಬೋದು. ಲಿಂಕ್ ಹೇಳ್ತೀನಿ, ನೋಡ್ಕೋಬೋದು. kbocwwb.karnataka.gov.in ಅಂತ ಏನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬರ್ತಿದ್ದಂಗೆ ನೀವು ಇಲ್ಲಿ Karnataka building and other construction workers welfare board ಅಂತ ಏನಿದೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಹೊಸದು ಮತ್ತು ರಿನ್ಯೂವಲ್ಗಳನ್ನ ಮಾಡ್ಬೋದಾಗಿರುತ್ತೆ. ಮತ್ತು KYCಗಳು ಯಾರ್ಯಾರ್ದೆಲ್ಲ KYCಗಳು ಆಗಿಲ್ಲ, ಮತ್ತು ನಿಮಗೆ ಯಾರ್ಯಾರ್ದೆಲ್ಲ labour card ಇಟ್ಕೊಂಡಿರ್ತೀರ, ಹಳೆ labour card ಎಲ್ಲ ಎಲ್ಲರದು ಸಹ ಹೊಸದಾಗಿ ನೀವು ರಿನ್ಯೂವಲ್ ಅಂದರೆ KYCಗಳನ್ನ ಮಾಡಬೇಕಾಗತ್ತೆ. ಈ ಒಂದು KYCಗಳು ಯಾರ್ಯಾರು ಮಾಡಿಸ್ಕೊಂಡಿಲ್ಲ ಅಂಥವ್ರು ನಿಮ್ಮ ಡಾಕ್ಯುಮೆಂಟ್ಗಳನ್ನ ನಮಗೆ ಕಳಿಸ್ಕೊಟ್ರೆ ನಾನು ನಿಮಗೆ KYCಗಳನ್ನ ಅಪ್ಡೇಟ್ ಮಾಡಿಬಿಟ್ಟು ಕೊಡ್ತೀವಿ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ಗೆ ಯಾರು ಒಂದು ಮೆಂಬರ್ಶಿಪ್ಪು ಅಂದರೆ ಜಾಯ್ನ್ ಆಗಿರ್ತಾರೆ ಅಂಥವ್ರಿಗೆ ಈ ಒಂದು KYC ಆಗಿರ್ಬೋದು, ಪ್ರತಿಯೊಂದು ಸರ್ವಿಸ್ಗಳು ನಿಮಗೆ ಉಚಿತವಾಗಿಯೇ ಇರುತ್ತೆ. ಯಾರು ನಮ್ಮ ಚಾನಲ್ ಮೆಂಬರ್ಶಿಪ್ ತೊಗೊಂಡಿಲ್ಲ ಅಂಥವ್ರಿಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ. ಆ ಚಾರ್ಜಸ್ನ ಕೊಟ್ಟು ನೀವು ಅಪ್ಲಿಕೇಶನ್ನ ಹಾಕಿಸ್ಕೋಬೋದು. ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.